ಈಗ ಸದ್ದಕ್ಕ ನೋಡ, ಕುಂಭಮೇಳ ಅಂತೇಳಿ ಹೊಂಟಾರ ಎಲ್ಲರೂ ಜಗತ್ತಿನೊಳಗೆ ಎಷ್ಟೋ ಮಂದಿ.
ಏನಾಯ್ತು ತಂಗಿ? ಹೌದು ಹೌದಲ್ಲ, ಹೌದು
ಆ ತ್ರಿವೇಣಿ ಸಂಗಮದ ಜಳಕ ಮಾಡಿ ಮಾಡಿ ಬರ್ತಾರ.
ಬರ್ತಾರಲ್ಲ.
ಅಲ್ಲಿ ನಾ ಅಪ್ಪ ಅದ ನನ್ನ ಒಳಗೆ ಮ ಎಷ್ಟೋ ಮಂದಿ ಉದ್ಧಾರ ಆಗ್ಲತ್ತೀರಿ, ಪಾಪ ಕಳ್ಕೊಲತ್ಯಾರ.
ಇಲ್ಲ ಸಾವಕಾಶ
ಆಗೋ ಇಲ್ಲ ಅಂತ
ಈಗೂ ಇಲ್ಲ ಅಂತ ಜಡಿ ಹೋಲಿ ಹೇಳತಿ.
ಏ ಸುಳ್ಳ ಯಾಕ ಏ ನಿರಾಕಾರ
ನಿರಗುಣದ ಚಿಗಡೆ ಶಕ್ತಿ ಆಗೆ ಆಗ ಆಗೆ ಆಗ
ಏ ನಿರಾಕಾರ
ನಿರಗುಣದ ಚಿಗಡೆ ಶಕ್ತಿ ಆಗೆ ಆಗ ಆಗೆ ಆಗ
ಮಾವೀರ ತಾನೋ ಮರ್ತೇಕ ಬಂದಾಳೋ ಮಾವೀರ
ಬೆಟ್ಟ ತಾನೋ ಮರತೇಕ ಬಂದಾಳೋ, ಬೆಟ್ಟ ತಾನೋ ಮರತೇಕ ಬಂದಾಳೋ, ಮರತೇಕ ಬಂದಾಳೋ.
ಮರ್ತೇಕ ಬಂದ ಮರ್ತೇಕ ಬ. ಏನ್ ಹೇಳ್ತಾರೋ?
ಏನ್ ಹೇಳ್ತಾರ ತಂಗಿ?
ಆಗೋ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ?
ಹಾ, ಈಗೂ ಯಾಕೆ ಹೇಳ್ತಿ?
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಹೌದು ಹೌದವ,
ನೀರು ನಿರಾಕಾರ ನಿರ್ಗುಣ ಅದ್ರ ಅಚ್ಚಿಕ ಅಚ್ಚಿ ಕಡೆ ಆದಿಶಕ್ತಿ ಇದಾಳೋ, ಅದರ ಅಚ್ಚಿಕ ಪರಮಾತ್ಮ ಎಲ್ಲಿದಾನ?
ಅಚ್ಚಿ ಕಡೆ ತಾಯಿ ಅದ. ಆ ಎಲ್ಲಿದ ಬಂದ್ ತೋರ್ಸ.
ಬಾಳ ಕೇಳಿಲ್ಲ ನಾವು, ಬರೇ ಒಂದ ಮಾತು ಕೇಳಿವ.
ಹೌದಲ್ಲ ತಂಗಿ?
ನೀ ಯಾವ್ರಾವ ತಮ್ಮ ಅಂತ ಹೇಳ್ರ ನಿನಗೆ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಐತಿಲೆ?
ಐತಲ್ಲ,
ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಹೌದ.
ಆ ಪರಮಾತ್ಮನ ಊರಿಗೆ ಮತ್ತು ಈ ಮಸಬಿನಾಳ ಊರಿಗೆ ಎಷ್ಟು ಅಂತರ ಐತಿ ಅಂತ ಕೇಳಿನ್ನೆ.
ಏ ನಾವು ಕೇಳಿದವ್ರ ಅಲ್ಲೇ ಇಟ್ಟಾನ.
ಅದನ್ನ ಎಲ್ಲ ಮಗಲಾಗಿ ಇಟ್ಕೊಂಡರಿ. ಇವ್ ಸಿದ್ಧಲಿಂಗ ಬಂದ ಯಾ ಇಲ್ಲ ಯಾಂತಂದದ ಇದು ನಡಬಾರಕ, ಇದು ನನಗೆ ಬೇಕಾಗಿಲ್ಲ.
ಹಾ, ಇದನ್ನ ಬೇಕಾಗಿಲ್ಲ ನಮಗ. ಹೌದಲ್ಲ?
ಇದು ನೀ ಹೇಳಕೊತ್ತಿದ್ದಿತ್ತಿಕೋ ಇಂಥವು ನನ್ನ ತೆಕ್ ಛಪ್ಪನ ಅದಾವ.
ಏ ಅದಾವ ನಮಗೂ ಹೇಳಕ್ಕ.
ಎಷ್ಟೋ ಹೆಣ್ಮಕ್ಳದಿಂದ ಎಷ್ಟೋ ಗಂಡು ಮಕ್ಳ ಮೇಟಿಗೆ ಹತ್ಯಾರ.
ಹತ್ಯಾರ ಹತ್ಯಾರಲ್ಲ.
ಜಗದಾಗ ತುಳಸಿದಾಸ ಅನಸ್ಕೊಂಡಾರ, ಸತ್ಯವಾನ ಸಾವಿತ್ರಿ, ಶಾಂಡ್ಲ್ಯಾದೇವಿ, ಹೇಮರೆಡ್ಡಿ ಮಲ್ಲಮ್ಮ.
ಹೌದಾ? ಹೌದ್ ಹೌದಲ್ಲ? ಮಲ್ಲಮ್ಮ ಬಹಳದಾವ.
ನಾವು ತೆಗಿಲ ಕೂತ್ರ ರಗಡದಾವ ಖರೆ. ಹೆಂಗ ಈಗ ಸದ್ದಕ್ಕ ನೋಡ, ಕುಂಭಮೇಳ ಅಂತೇಳಿ ಹೊಂಟಾರ ಎಲ್ಲರೂ ಜಗತ್ತಿನೊಳಗೆ ಎಷ್ಟೋ ಮಂದಿ.
ಹಾ, ಏನಾಯ್ತು ತಂಗಿ? ಹೌದು ಹೌದಲ್ಲ, ಹೌದ್
ಆ ತ್ರಿವೇಣಿ ಸಂಗಮದ ಜಳಕ ಮಾಡಿ ಮಾಡಿ ಬರ್ತಾರ.
ಬರ್ತಾರಲ್ಲ.
ಅಲ್ಲಿ ನಾ ಅಪ್ಪ ಅದ ನನ್ನ ಒಳಗೆ ಮ ಎಷ್ಟೋ ಮಂದಿ ಉದ್ಧಾರ ಆಗ್ಲತ್ತೀರಿ, ಪಾಪ ಕಳ್ಕೊಲತ್ಯಾರ.
ಇಲ್ಲ ಹೌದು ಹೌದು.
ನೀವು ಪರಮಾತ್ಮ ಬರ್ಲತ್ತಿ ನನ್ನ ತೊಳಿಲಕ್ಕ.
ಇಲ್ಲ ಬಂದಿಲ್ಲ.
ಅವ ಪರಮಾತ್ಮ ಇರ್ಲಿ, ಇದ ಪರಮಾತ್ಮಗ ಸಡು ಇಲ್ಲ ಆ ಕಡೆ ಹೋಗ್ಲಕ್ಕ.
ಹಾ, ಎಲ್ಲಿ ಹೋಗ್ತಾನೆ ನೀವು? ಹೋಲಾಕ ಬರುದಿಲ್ಲ.
ಇವ್ರು ಬಂದಾರ ಎಲ್ಲ ಪರಮಾತ್ಮ ನನ್ನಿಂದ ಆಗೈತಿ, ಎಲ್ಲ ನಾನ ಮಾಡಿ ನಾನ ಹೆಚ್ಚಿನವತ್ ಹೇಳತ್ಯಾರ.
ಹೌದು ಹೇಳ್ತಾನೆ ತಂಗಿ.
ಹಂಗೇನಿರಂಗಿಲ್ರಿ.
ಹಾ,
ಮಾವೀರ ಬಿಟ್ಟ ಮರ್ತೇಕ ಬಂದಾಳ, ಅಡ್ಡ ಬಾರಿಗೆ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಾಳು ಗಟ್ಟಿ.
ಬಂದಾಳ ಕಟ್ಟಿ. ಹೌದು ಹೌದು ಹುಲಿ.
ನಡಿಲೆ ಮಾವೀರ ಬಿಟ್ಟು ಮರ್ತೆ
ಹಾ, ನಡಿಲ್ಲ. ಮರತಕ ಬಂದಾಳು
ಏ ಅಡ್ಡ ಬಾರಿಗೆ ಕಟ್ಟಿ
ಕಟ್ಟಿ.
ಏ ದೇವಲೋಕದ ಕೊರವಂಜಿಯ
ಶಕುನ ಹೇಳ ಘಾಟಿ, ಶಕುನ ಹೇಳ ಘಾಟಿ, ಶಕುನ ಹೇಳ ಘಾಟಿ.
ಮೂರು ಮಂದಿ ಶಕುನ ಹೇಳಾಳ, ಗಂಡ ಹಾಡನ್ ಶಕುನ ಹೇಳಾಳ.
ಆಗೆ ಆಗ ಆಗೆ ಆಗ ಆಗೆ
ಏ ದೇವಲೋಕದ ಕೊರವಂಜಿಯ ಹೇಳಾಳ, ತಾಯಿ ಕೊಟ್ಟ ಶಕುನ ಹೇಳಾಳ.
ಪರವಂಜಾಗಿ ಶಕುನ ಹೇಳ ಘಾಟಿ, ಮೂರು ಮಂದಿ ಶಕುನ ಹೇಳ ಘಾಟಿ. ಆಗೆ ಆಗ ಆಗೆ ಆಗ ಆಗೆ
ಬ್ರಹ್ಮ ವಿಷ್ಣುನ ತರಿಬಿಯ
ಏನಂತ ತಂಗಿ?
ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿ ಹದಿನೆಂಟು ಯುಗ ದಾಟಿ.
ಮತ್ತ ನೋಡಿನಿ ಹದಿನೆಂಟು ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಇಂಥ ಗಂಡ ಹಾಡೋರ್ನ ಮಸ್ತ ನೋಡಿ ಹದಿನೆಂಟು ಯುಗ ದಾಟಿ.
ನೋಡಿನಿ ಹದಿನೆಂಟು ಹಾಗೆ ಆಗ ಹಾಗೆ ಆಗ ಹಾಗೆ
ಇವನ ಹತ್ತ ಅವತಾರ ಕೇಳ,
ಹರಿ
ತಾಯಿ ಅಂಗೈದೊಳಗಿನ ಗ್ಯಾರಿಯ,
ಯಾರಿ ಹಾಗೆ ಆಗ ಹಾಗೆ ಆಗ ಹಾಗೆ
ಆಕಿ ಅಂಗೈದೊಳಗಿನ ಗ್ಯಾರಿಯ,
ಯಾರಿ ಹಾಗೆ ಆಗ ಹಾಗೆ ಆಗ ಹಾಗೆ
ಆಕಿಗ್ಯಾರು ಇಲ್ಲೋ ಸರಿ,
ಸಾರಿ
ಏನು ಇದ್ಳು ಸಣ್ಣ ಪೋರಿಯ,
ಹಾಗೆ ಆಗ ಹಾಗೆ ಆಗ ಹಾಗೆ
ಏನು ಇದ್ಳು ಸಣ್ಣ ಪೋರಿಯ,
ಹಾಗೆ ಆಗ ಹಾಗೆ ಆಗ ಹಾಗೆ
ತಗಶಾಳ ಅಡ್ಡ ಗೋರಿ, ಹರದಾಸನ ಹೋಗದ ಬಾರಿಯ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಇಂಥ ಮಾತನ ಏನು ಹೇಳತೀನ ಇಂಥ
ನೀನು ಎಂತ ಮಾತ ನಾನು ಎಲ್ಲ ಹೇಳತೀನಿ. ಬಿಟ್ರ ಗಾಡಿ ಹೇಳನ.
ಜಾಗದ ಮ್ಯಾಗ ಬ್ರೇಕ್ ಹಿಡಿದ್ರ, ಗಾಡಿ ಬ್ರೇಕ್ ಹಿಡಿದ್ರ ಜಾಗದ ಮ್ಯಾಗ ನಿತ್ತಂಗಾಗಿರ್ಬೇಕು.
ಹೌದು ಹೌದು, ಇವನ್ ಗಾಡಿ ಹಂಗ ಖರೆ ಐತಲ್ಲ, ಇವ್ರದ್ದು ಹೆಂಗ ಗಾಡಿ?
ಸೂರ ತಾಳ ಡಪ್ಪ ಅವ್ರ ಗಾಡಿ ಬೇರೆ ರೀ. ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಕೆಲಸ ಕ್ರಾಸ್ದಾಗ ಹೋಗಿ ನಿಂದಿರ್ತೈತ್ರಿ.
ಹಾ ಹೌದು ಹೌದು ಹೌದು.
ಹೋಗೋದು ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ.
ಹಾ ಬಂದಾರಲ್ಲ ನಮ್ಮ ಶೆಟ್ರದು ಅವ್ರ ಗಾಡಿ ಏನಂತ
ಅವ್ನು ಹೇಳತ್ಯಾರ ಏನಂತ ಹೇಳಿ, ಅವ ಸೂರ್ಯವ್ನ ಎಲ್ಲಿದ್ ಹಿಡ್ಕೊಂಡು ಬಂದಿದ್ಯಾ ಕ್ವಾಣ ಒದರ್ದಂಗೆ ಒದರ್ಲಾಯ್ತಿತ್ತ.
ಏ ಹೇಳ್ತಲ್ಲ ನನಗ ಅವ.
ತಡಿ, ಗಂಡು ಬೆಳೆಸಲಕ್ಕ ಬಂದರ ನೀವು, ಮ ಕ್ವಾಣ ಒದರ್ದಂಗೆ ಒದರ್ಲಾಯ್ತೈತಿ, ಮತ್ತು ಕ್ವಾಣ ನಿನಕಿ ಕೆಟ್ಟ ಆತನದು.
ಹಾ ಹಾ ಬಂದಾರ ಬಂದಾರಲ್ಲ. ಹಾ
ಮ ಗಂಡು ಹಾಡ್ಲಕ್ಕ ಬಂದಿಲ್ಲ, ಕ್ವಾಣ ಅಂದ್ರೆ ಯಾವ ಯಾವ ರೂಪದಾಗ ಬರ್ತದ?
ಅವನೇ ಗ್ವಾಣ ಖರೆ ಐತಲ್ಲ.
ನೀ ಮೊದಲು ಕರಿ ಕ್ವಾಣ, ನೀ ಮೊದಲು ನಿನ್ನ ತ್ಯಾಕ ಐತಿ ಅದನ್ನ ದಗದ ನೋಡ್ಕೊ.
ಹಾ ಹಾ ಹಾ.
ಆ ಯಾಕಂದ್ರ ಕಲಕ್ಕ ಹೆಸರಿಡ್ಲಾಕ ಬರಂಗಿಲ್ಲ.
ಹೌದು, ಬರುದಿಲ್ಲ ಬರುದಿಲ್ಲ ತಂಗಿ.
ಯಾರ್ಯಾರ ತಕ್ಕ ಎಟ್ಟೆಟ್ಟೈತಿ ಕೆಲಸ ಅವ್ರು ಅಟ್ಟಟ ಮಾಡ್ತಾರ.
ಹೌದು,
ನಿನಗೆ ಎಟ್ಟು ತಿಳಿದೈತಿ ನೀ ಮಾಡ್ಲಕತ್ತೀವಿ.
ಮಾಡ್ಲಕತ್ತಿಲ್ಲ.
ಅವನು ಎಲ್ಲಿದ ತಂದಿ, ಇವನು ಎಲ್ಲಿದ ತಂದಿ, ಮಣ್ಣಿನ ಮೇಳದಾಗ ಒಂದು ತಂದದಿಲ್ಲ, ಅದ್ನೇನ ಗಟಾರ ಬೀಳಲತ್ತಿತ್ತು ನೀ ಕೊಡ ದಂಡ್ಯಾಗ.
ಹಾ, ಏ ಬೇಕಲ್ಲ.
ಎಲ್ಲಿ ಮದುವೆ ಹಂದ್ರದಾಗ ಅದು ಬಾಂಡೆ ತೊಳಿತಿತ್ತು.
ಹಾ, ಎಲ್ಲಿ ತೊಳಿತಿತ್ತು ಹೇಳ.
ಮಾತಾಡಬೇಡ, ಅನ್ಬೇಡ, ಅನಸ್ಕೋಬೇಡ, ಇಷ್ಟ.
ಇಲ್ಲ ಐತಿ ಸಾವಧಾನ.
ನಾವು ಹೆಂಗ ಅನ್ನಂಗಿಲ್ಲ.
ಹೌದು ಹೌದು.
ನಾವು ನಿನಗೆ ಶುರುವಾತಿಗೆ ಆದ್ರೂ ಕಾಕಾ ಕಾಕಾ ಅನ್ಕೋತ ಬಂದೀವಿ, ನೀನು ಅಕ್ಕಿ ಇಕ್ಕಿ ಅನ್ಕೋತ ಬಂದಿ, ನಮಗೆ ಆದ್ರೂ ಗಪ್ಪದೀವಿ ನಾವು.
ಏ ಬಂದಾರ ಬಂದಾರ.
ಯಾಕ ನಾವು ನೋಡೋರು ಮೊದಲ ವೈರಿನ ಜರ ಬಿಟ್ಟು ನೋಡೋರು ಯುದ್ಧ ಭೂಮಿಯಾಗ.
ಹಾ, ಹೌದಲ್ಲ, ಸಾಟ್ಲೆ ಬಿಡ್ಬೇಕ.
ಇದು ಎಟ್ರ ತಕ ಓಟೈತಿ ನೋಡಿ ಒಮ್ಮೆ ಎತ್ತಿ ಒಗದ್ರ ಸತ್ತ ಹೋಗ್ಬೇಕು, ನೀ ಎದ ಬರ್ದಿರ್ಬಾರ್ದು ಮ್ಯಾಗ.
ಹಾ, ಒಟ್ಟ ಹಾಳ ಆಗ್ಬಾರ್ದು ಇದು.
ವೈರಿನ ಒಮ್ಮೆ ಹೊಡಿಬಾರ್ದು, ಅದ್ರೊಳಗೆ ಮಜಾ ಇರಂಗಿಲ್ಲ.
ಖರೆ ಐತಲ್ಲ ತಂಗಿ?
ತಿರುವ್ಯಾಡಿ ಹೊಡಿಬೇಕಾದ್ರೆ ಸಿಗು ಮಜಾನ ಬೇರೆ.
ಹೌದು ಹೌದಲ್ಲ, ಹೌದು.
ಹಂಗ ಹೇಳತ್ಯಾರ ಎಲ್ಲ ಪರಮಾತ್ಮನದಿಂದ ಆಗೈತಿ, ಪರಮಾತ್ಮ ಬಹಳ ದೊಡ್ಡವ ಹೆಚ್ಚಿನವ ಅಂತ ಹೇಳತ್ಯಾರ.
ಏನಂತ ಆ ಹೇಳ್ತಲ್ಲ ತಂಗಿ, ಏನ್ ಹೇಳ್ತಾರು?
ಅಂದ್ರ ಈಗೇನು ಹೇಳತ್ಯಾರು? ಮಾವೀರ ಬಿಟ್ಟ ಮರ್ತೇಕ ಬಂದಳ ಅಡ್ಡ ಬಾರಿಗೆ ಕಟ್ಟಿ.
ಹೌದು ಹೌದು ಯವ್ವ.
ಇವನು ಹತ್ತು ಅವತಾರದವತ್ ಹೇಳಲ್ಲ, ಇವ್ರು ಹತ್ತು ಅವತಾರ ನನ್ನ ಆದಿಶಕ್ತಿ ಅಂಗೈದೊಳಗಿನ ಗೆರಿ ಸಮಾದಾವ.
ಆ ಇವನು ಹತ್ತ. ಹೌದು ಹೌದು ಯವ್ವ.
ನೀನು ಏನು ಹತ್ತು ಅವತಾರದವಲ್ಲ, ನನ್ನ ಆದಿಶಕ್ತಿ ಅಂಗೈದಾಗ ಗೆರಿ ಅದಾವಲ್ಲ, ಆ ಗೆರಿ ಸಮ ಐತಿ ನಿನ್ನ ಹತ್ತು ಅವತಾರ.
ಅದಾವಲ್ಲ ಗೆರಿ ಅದಾವು. ಕರೆ ಐತಲ್ಲ ತಂಗಿ?
ಮಾದ್ರಕ ದೊಡ್ಡವ ನೀ ಹೆಂಗಾಗತಿ?
ಏ ಇಲ್ಲ ಇಲ್ಲ.
ಈಗೇನು ಕೇಳ್ತಾರೋ?
ಏನಂತ ಕೇಳ್ತಾರು? ಹಾ,
ರಾಮನ ಅವತಾರ ಪರಶುರಾಮ
ಅವತಾರ.
ಏ ಆಯ್ತ ಆಕಿಯ ಮುಂದ. ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತ ಬಾಳ, ತಾಯಿದಾಗ ಎತ್ತ ಬಾಳ.
ಅವತಾರ ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ. ಗೆಯಾಗ ಗೆಯಾಗ ಗೆಯ.
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಬಾಳ ಚಂದ, ತಾಯಿದಾಗ ಎತ್ತ ಬಾಳ.
ಅವತಾರ ಎತ್ತು ಬಾಳ ಚಂದ, ಎತ್ತು ಬಾಳ ಚಂದ. ಗೆಯಾಗ ಗೆಯಾಗ ಗೆಯ.
ಮತ್ಸ್ಯ ಅವತಾರ ಕೂರ್ಮ
ಅವತಾರ ಏನಾಯ್ತು ತಂಗಿ?
ಏ ಆಯ್ತ ಆಕಿಯ ಮುಂದ. ಏ ವರಹ ಅವತಾರ ನರಸಿಂಹ ಹೆಂಗ ತಳಳ ಬಂದ.
ನರಸಿಂಹ ಅವತಾರ ಹೆಂಗ ಬಂದ? ಗೆಯಾಗ ಗೆಯಾಗ ಗೆಯ.
ಏ ವರಹ ಅವತಾರ ನರಸಿಂಹ ಅವತಾರ ತಳಳ
ಅವತಾರ ಹೆಂಗ ಬಂದ? ಗೆಯಾಗ ಗೆಯಾಗ ಗೆಯ.
ಕಡಿ ಕಾಲ್ಕ ಬಂತ ಕಲವಿ, ಅದರೊಳಗ ವಿಠೋಬಾನ ಬೆಳಕ.
ಪಲವೀಕ ಯೂಟ್ಯೂಬನ ಬೆಳಕಾಗೆ ಆಗ ಹಾಗೆ ಆಗ
ಸಾಧು ಸಂತ್ರ ಹೋದ್ರು ಕೈಲಾಸ,
ಲಾದಾಕ
ಅದರೊಳಗ ತುಕಾರಾಮ್ನ ಬೆಳಕ.
ನಮ್ಮನ ಬೆಳಕಾಗಿ ಆಗ ಗಾಗಿ ಆಗಾಗಿ
ಏ ಇದರ ಹೊರತ ಮಾತೇನ ಹೇಳತಿ, ಇದರ ಹೊರತ ಮಾ
ಏನು ಹೇಳತಿದೆ ಇದರ ಹೊರತ ಮಾತೇನ ಹೇಳತಿದೆ,
ಇದರ ಹೊರತ ಮಾತೇನ ಹೇಳ.
ಏನ ಹೇಳ್ತೀನಿ? ಹೌದಲ್ಲ ಜಡತಿ ಏ ನಿರಾಕಾರ ನಿರ್ಗುಣದ ಎದ್ದು ಆದಿಶಕ್ತಿ ಆಗಿ ಆಗ ಹಾಗೆ ಆಗಿ.
ಏ ಇದ್ರ ಕೊಡೋ ಜಡ ಅಚ್ಚಿ ಕಡೆ ಇದ್ದ. ಮತ್ತೇನ್ ಹೇಳ್ಯಾರಿಪ್ಪ?
ಮತ್ತೇನ್ ಹೇಳ್ತಾರ ತಂಗಿ?
ಗಂಗಾ ಇದ್ದಕ್ಕಿ ತಲಿ ಮ್ಯಾಗ ಕುಂಡ್ರಬೇಕಾದ್ರ ಪರಮಾತ್ಮ ವಿಸ ಕುಡ್ದಿದ್ದತ್ತ ಒಳಗ ದಗಿ ಬಿಡಂಟ್ಲೆ ಮ್ಯಾಲ ಬಂದು ಕೂತಾಳತ್ತ ಗಂಗಾ.
ಹ ಹೌದು ಹೌದಲ್ಲ. ಹಾ ಹೇಳಿದ್ರಲ್ಲ, ನಾವು ಅದನ್ನ ಹೇಳಿವಲ್ಲ.
ನಾನು ಅದನ್ನ ಹೇಳಿನಿ. ಏನಂತ ಹೇಳಿ?
ಏನಂತ ತಂಗಿ?
ನಿನ್ನ ಪರಮಾತ್ಮ ವಿಸ ಕುಡ್ದು ಕೂತಾಗ ದಗಿ ಬಿಟ್ಟಾಗ ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ ನಮ್ಮ ಹೆಣ್ಮಕ್ಳು ಬಂದು ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾರ ನಡ್ಲಿ ತಂಡಗಾಗ್ಯದ ನಿಮ್ ಗಂಡ ಹಾಡೋರಿಗೆ.
ಹೌದು ಹೊಂಟಿದ್ದಲ್ಲ ಇವ. ಹೌದು ಹೌದಲ್ಲ.
ಇವತ್ತ ಹೆಣ್ಣು ಕಮ್ಮಿ ಮಾಡ್ಲಕ್ಕ ಬಂದರಿ, ಗಂಡ ದೊಡ್ಡದ ಹೆಣ್ಣು ಕಮ್ಮಿ ಅಂತ ಹೇಳಕ್ ಬಂದ್ರಿ.
ಆ ಬಂದಾರಲ್ಲ ಮೂರು ಮಂದಿ. ಹೌದು ಹೇಳಕತ್ತಾರಲ್ಲ ತಂಗಿ.
ಮ ಹೆಣ್ಣು ಕಮ್ಮಿ ಐತ್ಲಿ ಆಕಿನ್ಯಾಕ ಇಟ್ಕೊಳ್ದಲ್ಲಿ ನೆತ್ಯಾಗ ತೆಗೆದು ಹೋಗಿ ದಾಂಡಿಗೆ.
ಹಾ ಬೇಕಲ್ಲ, ಹಂಗ್ಯಾಂಗ ಹೋಗಿದ್ದಾನ.
ಹಾ ಹೆಣ್ಮಕ್ಳು ಕಮ್ಮಿ ಅದಾರಲ್ಲ, ತೆಳಗ ತಗ ತೆಗೆದಿಡವ್ರನ್ನ ದಾಂಡಿಗೆ ಅಂದ್ರೆ ಅಪ್ಪನ ಬೆಳಕು ತಿಳಿತೈತಿ ಹಾಲಳ್ಳಿ ಊರಾಗ.
ಹೌದು ಹೌದು ಹೌದಲ್ಲ, ಖರೆ ಐತಿ.
ಹೆಂಗಾಗೈತಿ ಗೊತ್ತೇನ?
ಹೆಂಗ ತಂಗಿ?
ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಬ ಕೊಟ್ಟು ಹೋಗ್ಬೇಕತ್ತ ನಾವ್ ಇಲ್ಲ ನಮಗ.
ಆ ಹಲ್ಲಳ್ಯಾಗ
ನಾ ಹಣಿ ಮಗಳೆಲ್ಲ ತಗೋ ಇದಕ್ಕೆ.
ಏ ಖರೆ ಐತಲ್ಲ.
ಹಾ ಮತ್ತ ಗಂಗಾ ಬರೇ ಗಂಗಾನದಿಂದ ಪರಮಾತ್ಮ ಅಟ್ಟ ಅಲ್ಲ, ನಿಮ್ಮ ಚಂದ್ರಮ ಸಹಿತ ಉದ್ಧಾರ ಆಗ್ಯಾನ ಆಕಿದಿಂದ ಅವ.
ಹೌದ್. ಹಾ ಹಾ ಆಗ್ಯಲ್ಲ ಯವ್ವ.
ಹಾ ಯಾಕಂದ್ರ ಭಾಳ ನಿತ್ಯ ಮಾತಾಡೋದು ಬೇಡ ಅಂತ ಹೇಳ್ಯಾರ.
ಹೆಂಗ? ಹಾ ಬ್ಯಾಡ ಬ್ಯಾಡ ಅಂತ ಹೇಳ್ಯಾರಲ್ಲ, ಪದ್ಯ ಒಳಗ ನಡೀಲಿ.
ಹ್ಮ್ ಪದ್ಯದೊಳಗ ನಡಿಲಿ, ನಿತ್ಯ ಮಾತಾಡಬೇಡ್ರಿ ಅಂತ ಹೇಳ್ಯಾರು.
ಏ ಹೇಳ್ಯಾರಲ್ಲ.
ಗಂಗಾನ ಎದರ ಸಂಬಂಧ ಇಟ್ಟಿ ಮತ್ತು ಗಂಗಾನದಿಂದ ಪರಮಾತ್ಮ ಅಟ್ಟ ಅಲ್ಲ, ಇನ್ನೂ ಒಬ್ಬ ಉದ್ಧಾರ ಆಗ್ಯಾನ ಅಲ್ಲಿ.
ಹಾ ಅದಾರ ಅದಾರ ತಂಗಿ ನಡೀಲಿ.
ಹೇಳ್ತಾನೆ ಕೇಳ.